ಓಂ ಭೈರವೀ ಶಕ್ತಿಯೇ ನಮಃ. ದುರ್ಗಾಯ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ಡಾಕಿನೀಯ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯ ಸ್ವಾಹ.
ಅಪ್ಪ, ಅಪ್ಪ, ಅಪ್ಪ,
ಸತಿ!
ಶಾಂತನಾಗು.
ಶಾಂತಿ ಇಲ್ಲ.
ಅಕ್ಷದೇವನು ನಿನ್ನ ಪಾಲಿನ ದೈವ.
ಈ ದಕ್ಷ ದೇವನ ಪ್ರಾಣ ಮೃತ್ಯು.
ಅಕ್ಷಮಾಲ ಫಲವನ್ನು ನಿಂದಿಸಬೇಡ.
ಈ ದಕ್ಷ ನಿಂದಿಸಬೇಡ.
ಮೃತ್ಯುಂಜಯನಲ್ಲಿ ಬಾಳಬೇಡ.
ದಕ್ಷ ವಿಜಯನಲ್ಲಿ ಹಠಬೇಡ.
ಪತಿ ನಿನ್ನನ್ನು ಮಾಡುವ ದೋಷಿ,
ವರ ತಂದೆಯ ಮರೆತ ಘಾತಕಿ.
ಪರಶಿವನನ್ನು ಮರೆತ ಘಾತಕ.
ವರ ತಂದೆಯ ಮರೆತ ಘಾತಕಿ.
ನೀನು ನನ್ನ ತಂದೆ ಅಲ್ಲ.
ಏನು ಹೇಳಿದೆ?
ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆ ಅಲ್ಲ.
ಹಾಗಾದ್ರೆ ಹೇಳು ಕೇಳು, ನೀನು ನನ್ನ ಮಗಳೇ ಅಲ್ಲ.
ಶಿವ ಶಿವ. ದಕ್ಷ, ಈ ನಿನ್ನ ಯಜ್ಞಶಾಲೆಯಲ್ಲಿ ಅನುಷ್ಠಿಸುವ ಋಷಿಮುನಿಗಳಿಗೂ ವಿಷ್ಣುವೇ ಮೊದಲಾದ ದೇವತೆಗಳಿಗೂ ಅಷ್ಟೇ ಏಕೆ, ನೀನು ಮಾಡ್ತಿರುವ ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿಸುತ್ತ ಬಳಿಕುತ್ತಿರುವ ಯಜ್ಞೇಶ್ವರನಿಗೂ ಕೂಡ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು.
ಚೈತನ್ಯ ಸ್ವರೂಪ ಕರದಿ ಚಿರವ ಛೇದಿಪೆ ನೀಗಲೇ ಹರನಾಂತು ಕಳ ಕರದಿ ಚಿರವ ಛೇದಿಪೆ ನೀಗಲೇ ಹರನಾಂತು ಕಳ ನಿಪ ಕರದಿ ಚಿರವ ಛೇದಿಪೆ ನೀಗಲೇ. ಭರತಿ ಸಾರಿ ತಳಿ ತಳಿಪ ಖಡ್ಗದೆ,
ಶಿವ ಶಿವ.
ಭರತಿ ಸಾರಿ ತಳಿ ತಳಿಪ ಖಡ್ಗ ತ್ವಾತ್ಮ ಶಿವ ಯುಗಾದ ಶಿವರಿಯಪ್ಪ ಕರದಿ ಚಿರವ ಛೇದಿಪೆ ನೀಗಲೇ ಹರನಾಂತು ಕಳ ನಿಪೋ ಕರದಿ ಚಿರವ ಛೇದಿಪೆ ನೀಗಲೇ.
ದಕ್ಷ,
ವಿಧ ವಿಧ ಭಯದಳು ಹೃದಯದ ಮಧುವ ಮನಸ್ಸು ಕರದಿ ಶಿವ ಕುಲವ. ವಿಧ ವಿಧ ಭಯದಳು ಹೃದಯದ ಮಧುವ ಮನಸ್ಸು ಕರದಿ ಶಿವ ಕುಲವ. ಹೃದಯಗಳ ಭೇದಿಸುತ್ತೆ, ಹೃದಯಗಳ ಭೇದಿಸುತ್ತೆ ಕಠಿಣಗಳ ನಿಡಕ್ಕದ ಅನಂತಗಳ ಕರದಿ ಚಿರವ ಛೇದಿಪೆ ನೀಗಲೇ ಹೊರನಾಂತುಗಳ ನಿಪ ಕರದಿ ಚಿರವ ಛೇದಿಪೆ ನೀಗಲೇ ಚಿರವ ಛೇದಿಪೆ ನೀಗಲೇ. ಸತಿ, ದಕ್ಷ ಯಜ್ಞನ ಭೂದೇಶನಲ್ವೇ ದಕ್ಷ ಬ್ರಹ್ಮನು ಯಜ್ಞಾಧಿಕಾರಿ ಅಲ್ಲಿ ಕಾಣುವ ಮೃಗದೇವ. ಎಚ್ಚರಿಕೆ, ಮನ್ನಿಸರು ವಾಯು.
ದಕ್ಷ, ಭಯಂಕರವಾದ ಕಾಡಿನನ್ನು ಅದ್ಭುತವಾದ ಪ್ರವಾಹದಿಂದ ಹರಿಯುತ್ತಿರುವ ನದಿಗಳನ್ನು ತನ್ನಿಚ್ಛೆಯಂತೆ ಹರಿದು ದಡವೆಡನು ಕೆಡಿಸಿಕೊಂಡಂತೆ ದಕ್ಷ ಭೃಗುಗಳೆಂಬ ನದಿಗಳು ತನ್ನಿಚ್ಛೆಯಂತೆ ಹರಿದು ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ.
ಯಾವ ಮಹಾವೀರನು ತನ್ನ ಉಗ್ರವಾದ ತಪ ಮಹತ್ವದ ಕಾಶಿಯನ್ನು ಈಡೇರಿಸಲೇಬೇಕೆಂದು ಒಂದು ದುರಂತವಾದ ನಕ್ಷೆಯನ್ನು ನಿರ್ಮಿಸನು, ಆ ದುರಂತವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರಭು ವರವೆಂಬುದರ ಶಾಂತಿ ಇಲ್ಲ.
ದುರ್ಧರ, ಅಂಥ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ಬ್ರಹ್ಮಕೋಟಿಗಳ ಮುಳುಗಿ ನಾಶವಾಗುವರು.
ಗೌರಿ, ಗೌರಿ, ಗಣವಂತು ನಿಲ್ಲು ಘನ ಚಂಚಲೆ.
ಛೇ!
ಗೌರಿ, ಗಣವಂತು ನಿಲ್ಲು ಘನ ಚಂಚಲೆ, ಹೊರಯಜ್ಞದಲ್ಲಿ ಸರಿಕೊಲ್ಲ ಶಿವನ.
ದಕ್ಷ!
ಗೌರಿ, ಹೊರಯಜ್ಞದಲ್ಲಿ ಸರಿಕೊಲ್ಲ ಶಿವನ ದಿರನನ್ನಳು. ಗೌರಿ, ದಿರನನ್ನಳು ಸಾರುತ್ತ ಬರುವ ಭೂತೇಶನನ್ನ, ಸಾರುತ್ತ ಬರುವ ಭೂತೇಶನನ್ನ.
ದಕ್ಷ!
ಗೌರಿ, ಗಣವಾತು ನಿಲ್ಲು ಘನ ಚಂಚಲೆ, ಘನ ಚಂಚಲೆ, ಘನ ಚಂಚಲೆ.
ದಕ್ಷ ಗಣವಲ್ಲ ನಿನಗೆ ಘೋರ ಪಾತಕ, ದಕ್ಷ ಗಣವಲ್ಲ ನಿನಗೆ ಘೋರ ಪಾತಕ, ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು.
ಗೌರಿ,
ದಕ್ಷ ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು ಧೃತನಾದೆಯ.
ಗೌರಿ,
ದಕ್ಷ ಧೂತನಾದೆಯ ಸಾರುತ್ತ ಬರುವ ಶೂಲಾಗ್ನಿಯಿಂದ ಧೂತನಾದೆಯ ಸರ್ವ ಶೂಲಾಗ್ನಿಯಿಂದ ದಕ್ಷ ಘನವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ.
ದಿಗ್ದರ್ಶಕ ಹಾವಳೆ, ವೀಕ್ಷಕರನ್ನು ಕೈ ಹಿಡಿದ ವೀಕ್ಷಕಿ.
ಶಿವ ಶಿವ, ಏನು ಹೇಳಿದೆ?
ವೀಕ್ಷಕರನ್ನು ಹಿಡಿದ ವೀಕ್ಷಕಿ ಎಂದೆ.
ಶಿವ,
ಪದ್ಮಕಾರದಲ್ಲಿ ವಾಸ ಮಾಡುವ ಕಪ್ಪೆ ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲ ಆ ಬಂಡ ಪರಶಿವನು ಈ ದಕ್ಷ ಬಾಂಧವ್ಯವನ್ನು.
ದಕ್ಷ ದಕ್ಷ ದಕ್ಷ, ದಶ ಕೆಟ್ಟು ಹಂಬಲಿಸಬೇಡ, ದಶ ಕೆಟ್ಟು ಹಂಬಲಿಸಬೇಡ. ದರಿದ್ರರ ಪುಣ್ಯನಿಧಿ ನನ್ನ ಶಿವನು. ಯಾವ ಶಿವ ಎಂಬ ಎರಡಕ್ಷರವು, ಯಾವ ಶಿವ ಎಂಬ ಎರಡಕ್ಷರವು ರವ ರವ ನರಕಾದಿಗಳನ್ನೇ ಹೋಗಲಾಡಿಸಿಕೊಂಡು ಪವಿತ್ರವಾದ ಪುಣ್ಯವನ್ನೇ ಸಂಕಲ್ಪಿಸಿಕೊಂಡು ಬರುವುದು ಅಂತಹ ಶಿವನಾಮ ಸ್ಮರಣೆಯೇ, ಅಂತಹ ಶಿವನಾಮ ಸ್ಮರಣೆಯೇ ನಿನ್ನ ಪಾಲಿಗೆ ವಿಷವಾದ ಮೇಲೆ ಛೇ, ನಿನಗೆ ಎಲ್ಲಿಂದ ಬಂತು ಸುಖ?
ಗೌರಿ!
ದಕ್ಷ!
ನಿನ್ನ ಪತಿಯ ಪರಶಿವನ ರಕ್ತಧಾರೆ ಹಜ್ಜರಸ, ಹತ್ತರದ ಕರುಳುಗಳೇ ಹೆಜ್ಜೆಗುಂಡು, ಕಠಿಣವಾದ ಮೂಳೆಗಳೇ ಮೆಟ್ಟಿಲುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಅವನನ್ನು ಬಳಸಿರುವ ಅಷ್ಟೇ ಕೋಟಿ ಕೇಸರಾಶಿಗಳೇ ಧರ್ಮಾಂತರಗಳು, ಅವನು ಬಳಸಿರುವ ಅಷ್ಟು ಕೋಟಿ ಶಿವಗಳೇ ಯಜ್ಞ ಹರಿಬ್ಬಾಯಿ ಅಂತ ತಿಳಿದು
ಅಯ್ಯೋ ಅಯ್ಯೋ,
ಯಜ್ಞವನ್ನು ನೋಡು. ಜೈ ಭೈರವಿ,
ಜೈ ಶಿವಶಂಕರ್! ನಿಲ್ಲು ನಿಲ್ಲು. ನನ್ನ ಮನವು, ನನ್ನ ಮನವು ಮಹಾದೇವನ ಮಹತ್ಕಾಂಕ್ಷೆಯಿಂದ ನಿಶ್ಶಬ್ದವಾಯಿತು, ನಿಶ್ಶಬ್ದವಾಯಿತು. ಪಾಷಾಣ ಹೃದಯದವನೇ, ಪಾತಾಳ ಸರ್ವದ ಬಸಕೊಟ್ಟ ಬೇಡ.
ಹಾಗೆ ಬೇಡ, ಪಾದಳ ಗಜೇಂದ್ರ ಗೋಚರ ಬೇಡ, ನೀರಿನ ಮಗೇ ಅಲ್ಲ.
ನೀನು ನನ್ನ ತಂದೆ ಅಲ್ಲ, ಮತ್ತೆ ನಿಂದೇನು ಮಾಡುವ ದೋಷಿ. ದಕ್ಷ, ದಕ್ಷ, ಅಂತಿಮ ಕಾಲದಲ್ಲಾದರೂ, ಅಂತಿಮ ಕಾಲದಲ್ಲಾದರೂ ಶಿವನಾಮ ಸ್ಮರಣೆ ಮಾಡಿ ಹೆಚ್ಚುದಾಗ, ಇಲ್ಲವಾದಲ್ಲಿ, ಇಲ್ಲವಾದಲ್ಲಿ ನಾಶ ಹೊಂದುವೆ, ಸರ್ವನಾಶ ಹೊಂದುವೆ.
ಗೌರಿ,
ದಕ್ಷ! ಶಂಕರ, ಪರಮೇಶ್ವರ, ನಿಮ್ಮ ಮಾತನ್ನು ಕೇಳದೆ ಬಂದಿದ್ದಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನೇ ಅನುಭವಿಸುತ್ತಿರುವೆನು, ತಕ್ಕ ಪ್ರಾಯಶ್ಚಿತ್ತವನ್ನೇ ಅನುಭವಿಸುತ್ತಿರುವೆನು. ನಿಮಗಾದ ಧಿಕ್ಕಾರವು ನನಗಿಲ್ಲವೇ? ನಿಮಗಾದ ಅಪಮಾನವು ನನಗಿಲ್ಲವೇ? ಇಲ್ಲ, ಇಲ್ಲ, ಈ ಅಪಮಾನವನ್ನು ನಾನು ಸಹಿಸಲಾರೆನು, ಈ ಅಪಮಾನವನ್ನು ನಾನು ಸಹಿಸಲಾರೆನು. ನಾನಿನ್ನು ಬದುಕಿರಲಾರೆನು, ನಾನಿನ್ನು ಬದುಕಿರಲಾರೆನು. ಅಪರಾಧವನ್ನು ಮನ್ನಿಸೋ ದೇವ, ಸಹಿಸಲಾರೆನೆ ಅಪಮಾನವ ಸಹಿಸಲಾರೆನೆ ಅಪಮಾನವ. ಪ್ರಳಯ ರುದ್ರನೇ ಭಾ, ಓ ತಾಂಡವೇಶ್ವರನೇ ಭಾ, ಶೂಲಪಾಣಿಯೇ ಭಾ, ಓ ಪಾಲಲೋಚನೆ ಬಾ, ಮೊರೆಯ ಆಲಿಸು ಕರುಣೆ ತೋರಿಸು ನ್ಯಾಯ ನೀತಿ ಉಳಿಸು ಈ ದುಷ್ಟಕೂಟ ದಹಿಸು. ಪ್ರಳಯ ರುದ್ರನೇ ಭಾ, ಓ ತಾಂಡವೇಶ್ವರನೇ ಭಾ. ದಕ್ಷ!
ತಾಯಿ!
ಛೇ! ಸುರರು ಕಲಿತ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರದ ಹಮ್ಮಿಗೆ ಒಲಿದ ರುಂಡಮಾಲಧರನೇ. ದಕ್ಷ!
ತಾಯಿ!
ಸುರರು ಕಲಿತ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರದ ಹಮ್ಮಿಗೆ ಒಲಿದ ರುಂಡಮಾಲಧರನೇ, ಪದ್ಮಭೂಷಿತನೇ ಎನ್ನ ಪರಶಿವನೇ ಬೇಗ ತೋರು ಕರುಣೆ. ಶಂಕರ, ಪದ್ಮಭೂಷಿತನೇ ಎನ್ನ ಪರಶಿವನೇ ಬೇಗ ತೋರು ಕರುಣೆ. ಪ್ರಳಯ ರುದ್ರನೇ ಭಾ, ಓ ತಾಂಡವೇಶ್ವರನೇ ಭಾ. ದುಷ್ಟರೆಲ್ಲರೂ ಸೇರಿ ಗೈದಿ ಹರಿಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ದುಷ್ಟರೆಲ್ಲರೂ ಸೇರಿ ಗೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವನ್ನು ತೊರೆದು ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ದಕ್ಷ! ವಿಶ್ವರೂಪವನ್ನು ತೊರೆದು ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನೆ ಸುರಿಸು ಶಿವಲೀಲೆಯನ್ನು ತೋರು ಸತ್ಯ ಜಗ ಬೆಳಗಲೆಂದು. ದಕ್ಷ ಶಿವನಾಮ ಮನೆ ಸುರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗ ಬೆಳಗಲೆಂದು. ಶಿವನಿಲ್ಲದೇನಿಲ್ಲವೆಂದು, ಶಿವನಿಲ್ಲದೇನಿಲ್ಲವೆಂದು, ಶಿವನಿಲ್ಲದೇನಿಲ್ಲವೆಂದು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ.
ನಟನ ವಿಶಾರದೆ ನಟಶೇಖರ ಸಂಗೀತ ನಟನ ವಿಶಾರದೆ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದೆ ನಟಶೇಖರ. ಮಹಾದೇವ ಮಹಾದೇವ. ನವವಿಧ ವಿನ್ಯಾಸ ನವರಸ ನವಲಾಸ ನವಕಾವ್ಯ ಕಾರಣ ನವಚೇತನ. ನವವಿಧ ವಿನ್ಯಾಸ ನವರಸ ನವಲಾಸ ನವಕಾವ್ಯ ಕಾರಣ ನವಚೇತನ ನವಕೋಟಿ ಲೀಲಾ ವಿನೋದ ವಿಲಾಸ ನವಕೋಟಿ ಲೀಲಾ ವಿನೋದ ವಿಲಾಸ ನವಭಾವದಾನಂದ ಗೌರೀವರ ನವಭಾವ ನಟನ ವಿಶಾರದೆ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದೆ ನಟಶೇಖರ. ಮಹಾದೇವ ಮಹಾದೇವ. ಯಜ್ಞಕ್ಕೆ ಆಹುತಿಯಾದ ಸತಿಯ ರೂಪಾಕಾರವನ್ನು ಕಂಡು ಯಜ್ಞಕ್ಕೆ ಬಂದಿರುವ ದೇವತೆಗಳೆಲ್ಲರೂ ತತ್ತರಿಸಿ ಹೋಗುತ್ತಿರು. ಇರಲಿ, ನಾನೀಗಲೇ ಕೈಲಾಸಕ್ಕೆ ಹೋಗಿ ಈ ವಿಚಾರವನ್ನು ಪರಶಿವನಿಗೆ ತಿಳಿಸುವೆನು. ಮಹಾದೇವ ಮಹಾದೇವ. ಅಷ್ಟಾಂಗ ಯೋಗ ಶೀಲಾ ಅದ್ವೈತ ತತ್ವಮಾಲಾ ಇಷ್ಟಾರ್ಥ ಸಿದ್ಧಿ ಮೂಲ ಆಧ್ಯಾತ್ಮ ತತ್ವಲೋಲ ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವಮಾಲಾ ಇಷ್ಟಾರ್ಥ ಸಿದ್ಧಿ ಮೂಲ ಆಧ್ಯಾತ್ಮ ತತ್ವಲೋಲ ಸಕಲ ಯಂತ್ರ ನಿಖಿಲ ಮಂತ್ರ ಅಖಿಲ ತಂತ್ರ ಸಂಚಿತ ಮಹಾದೇವ. ಸಕಲ ಯಂತ್ರ ನಿಖಿಲ ಮಂತ್ರ ಅಖಿಲ ತಂತ್ರ ಸಂಚಿತ ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ. ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಪಾಹಿ ಮಾಂ ಪಾಹಿ ಮಾಂ ಪರಮೇಶ್ವರ ಪಾಲಾಕ್ಷ. ನಟನ ವಿಶಾರದೆ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದೆ ನಟಶೇಖರ ನಟಶೇಖರ ನಟಶೇಖರ. ಮಹಾದೇವ ಮಹಾದೇವ.